ಮಾಧ್ಯಮ ಸ್ನೇಹಿತರಿಗೆ ಹಠಾತ್ ಆಗಿ ಇವತ್ತು ಸುದ್ದಿಗೋಷ್ಠಿ ಕರಿಬೇಕಾಯ್ತು ತಮಗೆ ಆಹ್ವಾನ ಕೊಟ್ಟಿರೋದಕ್ಕೆ ತಾವೆಲ್ಲ ಕೂಡ ಬಂದಿರೋದಕ್ಕೆ ಮೊದಲನೇದಾಗಿ ನಿಮಗೆಲ್ಲ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಸ್ನೇಹಿತರೆ ಇವತ್ತು ನಮ್ಮ ಪಕ್ಷ ಬಿಜೆಪಿ ಪಕ್ಷವನ್ನ ನಾನು ನಂಬಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲಿರುತ್ತೆ ರಾಷ್ಟ್ರೀಯತೆ ಇದೆ ರಾಷ್ಟ್ರೀಯ ಸ್ವಯಂ ಸಂಘದ ಒಂದು ಆದರ್ಶ ಇದೆ ಇವೆಲ್ಲ ಇರೋದ್ರಿಂದ ನಾನು ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಒಂದೇ ವರ್ಷ ನನಗೆ ಎಮ್ ಎಲ್ ಎ ಆಗಿದ್ರು ಇನ್ನೂ ನಾಲ್ಕು ವರ್ಷ ಇತ್ತು ಅವಧಿ ನಂದು ಎರಡನೇ ಅಂತ ಎರಡನೇ ಬಾರಿ ಎಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮರಳು ಭೂಮಿ ಅನ್ನುವಂತಹ ವಾತಾವರಣ ಚಿಕ್ಕಬಳ್ಳಾಪುರ ಅನೇಕರು ನನ್ನ ಜೊತೆಯಲ್ಲಿ ಹದಿನೈದು ಹದಿನಾರು ಜನ ಒಟ್ಟು ಹದಿನೇಳು ಜನ ನಾವು ರಾಜೀನಾಮೆ ಮಾಡಿ ಪಕ್ಷಕ್ಕೆ ಬಂದ್ವಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ್ರು ಕೆಲವ್ರನ್ನ ಟಾರ್ಗೆಟ್ ಮಾಡಿ ಇಪ್ಪತ್ತ್ ಮೂರರಲ್ಲಿ ನಮ್ಮದೇ ಪಕ್ಷದ ಮುಖಂಡರು ಇವತ್ತು ಪಕ್ಷ ಕಟ್ತೀನಿ ಅಂತ ಹೊರಟಿರೋರು ಹದಿನೈದು ಇಪ್ಪತ್ತು ಜನರನ್ನ ಟಾರ್ಗೆಟ್ ಮಾಡಿ ಯಾವ ರೀತಿ ಸೋಲ್ಸುವಂತ ಪ್ರಯತ್ನ ಮಾಡಿದ್ದೀರಿ ಅವತ್ತು ಹತ್ತೊಂಬತ್ತರಲ್ಲಿ ಎಷ್ಟೆಲ್ಲಾ ಅಪಪ್ರಚಾರ ಆಯ್ತು ನಮ್ಮ ಮೇಲೆ ನಾವೆಲ್ಲ ಕೂಡ ಮಾರಾಟ ಆಗಿದ್ದೀವಿ ಮಾಡ್ಕೊಂಡು ಹೋಗ್ತಾ ಇದೀವಿ ಎಷ್ಟೇ ಅಪಮಾನಗಳಾಗಿದ್ರು ಎಷ್ಟೇ ನನ್ನನ್ನು ರಾಜಕೀಯವಾಗಿ ತುಳಿಬೇಕು ಅಂತ ಪ್ರಯತ್ನ ಮಾಡಿದ್ರು ಆ ಭಗವಂತನ ಕೃಪೆ ದೇವರ ಕೃಪೆ ಇರೋದ್ರಿಂದ ನನ್ನನ್ನು ನಂಬಿರ್ತಕ್ಕಂಥ ಮಹಾಜನತೆಯ ಅವರ ಆಶೀರ್ವಾದ ಇರೋದ್ರಿಂದ ಮಾನ್ಯ ನರೇಂದ್ರ ಮೋದಿಜಿರವರ ಮತ್ತು ಮಾನ್ಯ ಅಮಿತ್ ಶಾರವರ ಮಾನ್ಯ ನಡ್ಡಾರವರ ಅದೇ ರೀತಿ ಮಾನ್ಯ ಬಿ ಎಲ್ ಸಂತೋಷ್ ನಮ್ಮ ರಾಜ್ಯದ ಪ್ರಮುಖ ನಾಯಕರು ಮಾನ್ಯ ಅಶೋಕ್ ರವರು ಮಾನ್ಯ ಬಸವರಾಜ್ ಬೊಮ್ಮಾಯಿರವರು ಮಾನ್ಯ ಪ್ರಹ್ಲಾದ್ ಜೋಶಿರವರು ಇವರೆಲ್ಲರ ಆಶೀರ್ವಾದ ಬೆಂಬಲ ಇದ್ದಿದ್ದರಿಂದ ಒಂದು ಸೋಲು ಒಂದು ಅಗಾಧ ಆದಮೇಲೆ ಕೂಡ ಇಪ್ಪತ್ನಾಲ್ಕರಲ್ಲಿ ನನಗೆ ಚುನಾವಣೆಯಲ್ಲಿ ಸ್ವಾಭಾವಿಕವಾಗಿ ಟಿಕೆಟ್ ನನಗೆ ಬರಬೇಕಾಯ್ತು ಮೂರು ಜಿಲ್ಲೆಯಲ್ಲಿ ಮರಳುಭೂಮಿ ಅನ್ನೋ ಕಡೆ ನಾನಿವತ್ತು ತಳಹಂತದಿಂದ ಕಳೆದ ಐದು ವರ್ಷದಲ್ಲಿ ನನ್ನ ತನು ದನ ಮನ ಎಲ್ಲವನ್ನು ಅರ್ಪಣೆ ಮಾಡಿ ಅನೇಕ ಮಾಜಿ ಶಾಸಕರುಗಳನ್ನು ಈ ಪಕ್ಷಕ್ಕೆ ಸೇರ್ಪಡೆ ಮಾಡಿ ಅನೇಕರನ್ನ ಕರ್ಕೊಂಡು ಬಂದು ಪಕ್ಷವನ್ನ ತಳಹಂತದಿಂದ ಸಂಘಟನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ ಮಾಡ್ತಾ ಇದ್ದೇನೆ ಇವತ್ತು ಸಂಘಟನೆಯ ಪರ್ವ ಅಂದ್ರೆ ಸಂಘಟಿತವಾಗಿರ್ತಕ್ಕಂಥ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ ಇವತ್ತು ಜಿಲ್ಲಾ ಅಧ್ಯಕ್ಷರಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು ಯಾವುದೇ ಚುನಾವಣೆ ಪಕ್ಷದ ಚುನಾವಣೆಗಳಾಗುವಂಥ ಸಂದರ್ಭದಲ್ಲಿ ಅದು ಸಂವಿಧಾನ ಪೂರ್ವಕವಾಗಿ ಆಗಬೇಕಾಗ್ತದೆ ಸಂವಿಧಾನ ಬದ್ಧವಾಗಿ ಆಗ್ಬೇಕಾಗ್ತದೆ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಮನ್ನಣೆ ಕೊಡಬೇಕಾಗ್ತದೆ ಯಾವುದೇ ಚುನಾವಣೆ ಮಾಡಲಿಲ್ಲ ಯಾವುದೇ ಚುನಾವಣೆ ಮಾಡಲಿಲ್ಲ ಈಗ ಇವತ್ತು ಒಂದು ಗಂಟೆಗೆ ನನ್ನ ನನ್ನ ಸ್ವಂತ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಇದೇ ರೀತಿ ನನ್ನ ನಡೆಯುತ್ತೆ ಏಕಚಕ್ರಾಧಿಪತ್ಯ ಇದ್ದಂಗೆ ಪಕ್ಷ ಅಂತಂದ್ರೆ ನಾಲ್ಕು ಜನ ಸೇರಿ ಕಟ್ಟದ ಪಕ್ಷ ಇವತ್ತು ನಂದೇ ನಡೆಯುತ್ತೆ ಅಂತೇಳಿ ನನ್ನ ಹಿಂದೆ ಮುಂದೆ ಯಾರು ಓಡಾಡ್ತಾರೆ ಅಂಥವ್ರು ಮಾತ್ರ ಎಸ್ ಬಾಸ್ ಅನ್ನೋರ್ಬೇಕು ಜಿ ಅನ್ನೋರು ಬೇಕು ಅಂತವ್ರನ್ನ ನೀವು ಅಧ್ಯಕ್ಷಗಳು ನೇಮಕ ಮಾಡ್ಕೊಳ್ಳೋದು ನಿಮಗೆ ಬೇಕಾದಂತ ರಾಜ್ಯದ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು ಉಪಾಧ್ಯಕ್ಷಗಳ ನೇಮಕ ಮಾಡೋದು ಇದು ನಾನು ನಮ್ಮ ರಾಷ್ಟ್ರೀಯ ಸ್ವಯಂ ಸಂಘದ ಮುಖ್ಯಸ್ಥರಿಗೆ ಹಲವು ಬಾರಿ ನಾನು ಈಗಾಗಲೇ ನಾನು ಯಾಕೆ ಯಾವಾಗಲೂ ನೀವು ಗಮನಿಸಿರ್ಬೋದು ಎಷ್ಟೇ ನೋವಾಗಿದ್ರು ನನಗೆ ನಾನು ಎಂದೂ ಕೂಡ ಮಾಧ್ಯಮದ ಮುಂದೆ ಬಂದು ಪಕ್ಷದ ವಿಚಾರಗಳನ್ನ ನಾನು ಹಂಚ್ಕೊಂಡಿಲ್ಲ ಹಂಚ್ಕೊಳ್ಳೋ ಅಂತ ಮನಸ್ಥಿತಿ ಕೂಡ ನಂದಲ್ಲ ಆ ದಾರಿಯನ್ನು ನಾನು ಯಾವತ್ತೂ ಕೂಡ ಆಯ್ಕೆ ಮಾಡ್ಕೊಳ್ಳಲ್ಲ ಆದರೆ ಇವತ್ತು ಯಾವ ವ್ಯಕ್ತಿಯನ್ನ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂತ ವ್ಯಕ್ತಿಯನ್ನ ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ ಬಿ ವೈ ವಿಜಯೇಂದ್ರವರು ಇವರು ಧೋರಣೆ ಬಹಳ ಬಹಳಷ್ಟು ಮುಖಂಡರುಗಳಿಗೆ ಈ ರಾಜ್ಯದಲ್ಲಿ ನೋವನ್ನು ತಂದಿದೆ ಇವರು ಖಂಡಿತವಾಗಿಯೂ ಕೂಡ ಇವರು ಇದೇ ದಾರಿಯಲ್ಲಿ ನಮ್ಮ ಕೇಂದ್ರದ ನಾಯಕರು ಇವರಿಗೆ ಏನು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಆದರೆ ಯಾರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಗುಣ ಇವರಲ್ಲಿಲ್ಲ ಇವರು ಈಗಾಗಲೇ ಮುಖ್ಯಮಂತ್ರಿನೂ ಆಗಿದ್ದಾರೆ ಅಥವಾ ಮುಖ್ಯಮಂತ್ರಿಗೆ ಮೇಲಿದ್ದಾರೋ ನನಗೆ ಗೊತ್ತಿಲ್ಲ ಇವರ ಕಾರ್ಯವೈಖರಿ ಇವರ ಒಂದು ಅಹಂಕಾರ ಇವರ ಒಂದು ದರ್ಪ ಇರ್ಬೋದು ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ ಆದರೆ ಒಬ್ಬ ರಾಜಕಾರಣಿ ಒಬ್ಬ ರಾಜ್ಯಾಧ್ಯಕ್ಷ ಇವತ್ತು ನಾನು ಎಂ ಪಿ ಆಗಿದೆ ಎಂಟು ಕ್ಷೇತ್ರಗಳು ಬರಪೀಡಿತ ಒಂದು ಇವತ್ತು ಯಾವ ರೀತಿ ಬರಪೀಡಿತ ಇದೆ ಆ ರೀತಿಯಲ್ಲಿ ಪಿಗೆ ಬರ ಅಲ್ಲಿ ಅಂಥ ಕಡೆ ನಾನು ಕಾಂಗ್ರೆಸ್ ಸರ್ಕಾರ ಇರುವಂಥ ಕಾಲದಲ್ಲಿ ಪ್ರತಿಕೂಲ ಹವಾಮಾನ ಇದ್ದಂಥ ರಾಜಕೀಯ ಹವಾಮಾನ ಇದ್ದಂಥ ಕಾಲದಲ್ಲಿ ನಾನು ಇಷ್ಟು ಮತಗಳಲ್ಲಿ ಗೆದ್ದಿದ್ದೇನೆ ಇವರೆಲ್ಲ ಹಿಂಬಾಲಕರು ಸೋಲಿಸ್ಬೇಕು ಡಾಕ್ಟರ್ನ ಅಂತೇಳಿ ಟಿಕೆಟಿಂದ ಹಿಡಿದು ಚುನಾವಣೆಯಲ್ಲಿ ಏನೇ ಮಾಡಿ ಸೋಲಿಸ್ಬೇಕು ಅಂತ ಸಿಟ್ಟಿಂಗ್ ಎಮ್ ಎಲ್ ಎಸ್ ಇವರ ಹಿಂಬಾಲಕರು ಅವ್ರು ತಗೊಂಡಿರೋದಕ್ಕಿಂತ ಜಾಸ್ತಿ ತಗೊಂಡೆ ಅದು ಬೇರೆ ವಿಚಾರ ಅದು ನಮ್ಮ ರಾಜಕೀಯ ಒಂದು ನಮ್ಮ ಅನುಭವ ನಮ್ಮ ಮೇಲೆ ಪ್ರೀತಿ ಇಟ್ಟಿರ್ತಕ್ಕಂಥ ನಮ್ಮ ಜನತೆ ಭಗವಂತನ ಆಶೀರ್ವಾದ ಇದರಿಂದ ಅದೇ ಹಾಗಾಗಿ ಇವತ್ತು ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ ಹತ್ತು ದಿವಸದಲ್ಲಿ ಫೋನ್ ರೆಸ್ಪಾಂಡ್ ಮಾಡಲ್ಲ ಮೆಸೇಜ್ಗೆ ಉತ್ತರ ಕೊಡಲ್ಲ ಎರಡು ಸಲ ಅಪಾಯಿಂಟ್ಮೆಂಟ್ ನಿಗದಿ ಮಾಡಿದರು ಮತ್ತೆ ಅಪಾಯಿಂಟ್ಮೆಂಟ್ ಮುಂದಕ್ಕೆ ಹಾಕಿದ್ರು ಎರಡು ಮೂರು ದಿನ ಆದ್ಮೇಲೆ ಸಿಗ್ತೀನಿ ನಡ್ಡಾಜಿ ಅವರಿಗೆ ನಾನು ಒಂದು ಮೆಸೇಜ್ ಕಳಿಸಿದ್ರೆ ತಕ್ಷಣ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಆರ್ ಎಸ್ ಎಸ್ ಸಂಘಗಳಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ಕೇಳಿದ್ರೆ ಪಾಪ ಕೊಡ್ತಾರೆ ಎಂತ ಹಿರಿಯ ಮುಖಂಡರುಗಳು ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಕೇಳ್ತಾರೆ ಸಮಾಲೋಚನೆ ಮಾಡ್ಕೊಂಡು ಏನೋ ಒಂದು ತೀರ್ಮಾನ ತಗೊಳ್ತಾರೆ ಇಲ್ಲಿ ಸಮಾಲೋಚನೆ ಇಲ್ಲ ಮೊನಾರ್ಕ ನೀವು ಏಕಚಕ್ರಾಧಿಪತ್ಯ ನಿಮ್ಮ ಆಸ್ತಿನ ಇದು ಬಿಜೆಪಿ ನಿಮ್ಮ ಸ್ವಂತ ಆಸ್ತಿನ ಬನ್ನಿ ಕಟ್ ಬನ್ನಿ ನೋಡೋಣ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಸೀಟ್ ಗೆಲ್ಲಿ ನೋಡೋಣ ಚಾಲೆಂಜ್ ಮಾಡ್ತೀನಿ ಒಂದು ಸೀಟ್ ಗೆಲ್ಲಿ ನೀವು ನೋಡೋಣ ನಿಮ್ಮ ನಾಯಕತ್ವದಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಿದ್ಯಾ ನಿಮಗೆ ಐದು ವರ್ಷದಿಂದ ನಾವು ನಮ್ಮನ್ನು ನೀವು ತುಳಿಲಿ ಕೊಟ್ಟಿದ್ದೀರಾ ನಮ್ಮನ್ನು ಸಮಾಧಿ ಮಾಡಿಕೊಟ್ಟಿದ್ದೀರಾ ಯಾರು ನನ್ನ ವಿರುದ್ಧ ಹಲವು ಚುನಾವಣೆಗಳಲ್ಲಿ ಇದೆ ನಿಮ್ಮ ತಂದೆಯನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭದಲ್ಲಿ ಆ ಬೈ ಎಲೆಕ್ಷನ್ ಅಲ್ಲೇ ನನ್ನ ವಿರುದ್ಧ ಮಾಡಿದರು ಇಪ್ಪತ್ತ್ ಮೂರಲ್ಲೂ ವಿರುದ್ಧ ಮಾಡಿದರು ಅಂಥವ್ರಿಗೆ ನೀವು ಅಧ್ಯಕ್ಷರ ಗೇರಿ ಕೊಡ್ತಿದ್ರು ಪಾಪ ನಮ್ಮ ಹಿರಿಯ ಸಂಸದರು ಗೋವಿಂದ ಕಾರಜೋಳರು ಅವ್ರ ಜಿಲ್ಲೆಯಲ್ಲಿ ಅವ್ರನ್ನ ಯಾರು ಹೋಗಿದ್ದಾರೆ ಅಂಥವ್ರನ್ನ ಜಿಲ್ಲಾಧ್ಯಕ್ಷನ್ ಮಾಡ್ತೀರಿ ಯಾವ ಸೀನಿಯರ್ ಲಾ ಲೀಡರ್ಸ್ನು ಕೂಡ ನಿಮಗೆ ಬೇಕಿಲ್ಲ ಎಲ್ರಲ್ಲೂ ಎಲ್ಲರೂ ಕೂಡ ಸಮಾಧಿ ಮಾಡೋಕ್ಕೊಟ್ಟಿದ್ದೀರಿ ಯಾವ ಜಿಲ್ಲೆಯಲ್ಲಿ ಕೂಡ ಚಿಕ್ಕಮಗಳೂರು ಸಿ ಟಿ ರವಿ ಅವ್ರನ್ನ ತಗೊಳ್ಳಿ ಮಾನ್ಯ ಬಸವರಾಜ್ ಬೊಮ್ಮಾಯಿರವ್ರನ್ನ ತಗೊಳ್ಳಿ ಯತ್ನಾಳ್ ಅವ್ರನ್ನ ತಗೊಳ್ಳಿ ಯಾರನ್ನು ರಮೇಶ್ ಅವರು ಅವತ್ ರಮೇಶ್ ಅವರು ನಿಮಗೆ ಭಾಳ ಚೆನ್ನಾಗಿದ್ರು ರಮೇಶ್ ಅವ್ರನ್ನ ಹಾಕಿ ಮುಗಿಸಿಬಿಟ್ಟು ಸಮಾಧಿ ಮಾಡಿದ್ರಿ ಇವತ್ತು ಯಾವ ಮುಖಂಡರನ್ನ ಬಿಡ್ತಾ ಇದ್ದೀರಿ ನೀವು ಯಾವ ಜಿಲ್ಲೆಯಲ್ಲಿ ಬಿಡ್ತಾ ಇದ್ದೀರಿ ನನಗೂ ಕೂಡ ಸಮಾಧಾನದ ಒಂದು ಇದು ಮುಗ್ದೋಯ್ತಿ ಇನ್ನ ಯುದ್ಧ ನಾನು ಕೇಂದ್ರದಲ್ಲಿರ್ತಕ್ಕಂತ ನಮ್ಮ ವರಿಷ್ಠರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅವ್ರ ಗಮನಕ್ಕೆ ತಂದಿದ್ದೀನಿ ಈಗಾಗಲೇ ಇದ್ರ ಹೊರತಾಗಿಯೂ ಕೂಡ ಇವತ್ತು ಅನೌನ್ಸ್ ಮಾಡಿದ್ದಾರೆ ನಮ್ಮ ಮುಖಂಡರುಗಳಿಗೆ ನನ್ನ ಸಹಚರರಿಗೆ ನೇನೆ ನಾನೇನು ಉತ್ತರ ಕೊಡಬೇಕು ಇವರೊಬ್ಬ ಎಂ ಪಿ ಆಗಿ ಒಂದು ಜಿಲ್ಲಾಧ್ಯಕ್ಷ ಮಾಡ್ಸಕ್ ಆಗಲ್ಲ ಅಂದ್ರೆ ನಾವು ಹೇಗ್ ರಾಜಕಾರಣ ಮಾಡ್ಬೇಕು ನನ್ನ ನಂಬಿ ಯಾರು ಬರ್ತಾರೆ ಬಿಜೆಪಿ ನಾಳೆ ದಿವಸ ನೀವ್ ಯಾರ್ಯಾರು ನಂಬ್ಕೊಂಡು ಏನೇನ್ ಮಾಡ್ತಾ ಇದ್ರೆ ಗೊತ್ತಿದೆ ನನಗೆ ಇವರೆಲ್ಲ ರಿಯಲ್ ಎಸ್ಟೇಟ್ ಅಲ್ಲಿ ನಿಮ್ಗೆ ನಾಲ್ಕು ರೂಪಾಯಿ ದುಡ್ಡು ತಂದು ಕೊಡ್ಬೋದು ಅಷ್ಟೇ ರಾಜಕಾರಣ ಮಾಡಕ್ ಆಗಲ್ಲ ಇವ್ರ ಕಡೆಯಿಂದ ಇವ್ರ ಕೈಯಿಂದ ಯಾವತ್ತೂ ಒಂದು ಎಮ್ ಎಲ್ ಎ ಸೀಟ್ ಗೆಲ್ಲಕ್ಕಾಗಲ್ಲ ತಮ್ದ ನಾಯಕತ್ವದಲ್ಲಿ ಎಂ ಪಿ ಎಲೆಕ್ಷನ್ ಏನಾಯ್ತು ಉತ್ತರ ಕರ್ನಾಟಕ ಎನ್ ಆಗಿ ನಿಮ್ಮನ್ನು ಫಾಲೋ ಮಾಡ್ತಾರೆ ಅಂತ ನೀವು ಹೇಳ್ಕೊಳ್ತೀರಲ್ಲ ಏನಾಯ್ತು ಬೀದರಲ್ಲಿ ಅಲ್ಲಿ ಕಲಬುರ್ಗಿಯಲ್ಲಿ ಏನಾಯ್ತು ಬೆಳಗಾಮಲ್ ಏನಾಯ್ತು ನಾವು ಗೆದ್ದಿರೋದಿಲ್ಲಿ ಎಲ್ಲಿ ಕಾಂಗ್ರೆಸ್ ಬಹಳ ಪ್ರಬಲವಾಗಿದ್ದಂತ ಜಾಗದಲ್ಲಿ ಅಹಿಂಗಳಲ್ಲಿ ನಾವು ಗೆದ್ದಿದ್ದೀವಿ ಬೀಜ ಇನ್ನೂ ಅನೇಕ ವಿಷಯಗಳಿದ್ವೆ ನಾನಂತೂ ನಮ್ಮ ಕೇಂದ್ರ ನಾಯಕರಿಗೆ ನಾನು ಹೇಳ್ತಾ ಇದ್ದೀನಿ ಅಗರ್ವಾಲ್ ಅವ್ರಿಗೆ ಹೇಳಿದ್ದೇನೆ ನಮ್ಮ ರಾಜ್ಯದ ಉಸ್ತುವಾರಿಗಳು ಪಕ್ಷಕ್ಕೆ ಏನು ಕೊಡುಗೆ ಅವರು ಇವಾಗ ಮಾಡಿರೋರು ಶಿಟ್ಲಘಟ್ಟದಲ್ಲಿ ಮೊನ್ನೆ ಬಂದಿರುವಂತಹ ವ್ಯಕ್ತಿ ಪಾಪ ಐವತ್ ಸಾವಿರ ಮೆಂಬರ್ಶಿಪ್ ಮಾಡಿಸಿದ್ದಾರೆ ನಮ್ಮಲ್ಲಿ ಐವತ್ತೆಂಟು ಮೆಂಬರ್ಶಿಪ್ ಆಗಿದೆ ಯಾರು ಪಕ್ಷಕ್ಕೆ ಅಹರ್ನಿಸಿ ದುಡಿದಿದ್ದಾರೆ ಅಂತವ್ರನ್ನ ಕೈ ಬಿಡ್ತೀರಿ ಯಾರು ನನ್ನ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ ಯಾರು ಪಕ್ಷಕ್ಕೆ ಏನು ಕೊಡುಗೆ ಇಲ್ಲ ಅಂತವ್ರನ್ನ ಅಧ್ಯಕ್ಷರು ಮಾಡ್ತೀರಿ ಯಾಕೆ ಸಮಾಲೋಚನೆ ಮಾಡಲಿಲ್ಲ ಮೊನ್ನೆ ಕೋರ್ ಕಮಿಟಿ ಮೀಟಿಂಗ್ ಆಗಿದೆ ಕೋರ್ ಕಮಿಟಿಯಲ್ಲಿ ಯಾಕೆ ಚಿಕ್ಕಬಳ್ಳಾಪುರ ವಿಷಯ ಇಟ್ಟಿಲ್ಲ ನೀವು ಹದಿಮೂರು ಜಿಲ್ಲೆಗಳ ಬಗ್ಗೆ ಚರ್ಚೆ ಮಾಡಿಲ್ಲ ನೀವು ಅಲ್ಲಿ ಯಾಕೆ ಅಂದರೆ ಅಲ್ಲೇನು ಹೇಳಿದಿರಿ ಇನ್ನೂ ಕೂಡ ಚರ್ಚೆನೇ ಆಗಿಲ್ಲ ಅಂತ ಸುಳ್ಳು ಹೇಳಿದಿರಿ ಇವತ್ತು ನೋಡಿದರೆ ಏಕಾಏಕಿ ಪ್ರಕಟಿಸ್ತೀರಿ ಇವತ್ತು ನಾನು ನಮ್ಮ ನಾಯಕರುಗಳಲ್ಲಿ ನಾನು ನಮ್ಮ ಕೇಂದ್ರ ನಾಯಕರುಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಮಾನ್ಯ ಗೃಹ ಸಚಿವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು ಅವ್ರನ್ನ ಭೇಟಿ ಮಾಡ್ತೇನೆ ಇಲ್ಲಿನ ವಾಸ್ತವತೆಗಳನ್ನ ಎಲ್ಲ ಕೂಡ ಬಿಚ್ಚಿಡ್ತೇನೆ ಕಳೆದ ಐದು ವರ್ಷಗಳಲ್ಲಿ ನಾನು ಗಮನಿಸಿರುವಂಥದ್ದು ಇವರ ವ್ಯವಹಾರಗಳು ಇವರು ಯಾವ ರೀತಿ ರಾಜಕಾರಣವನ್ನು ಮಾಡ್ತಾರೆ ಯಾವ ರೀತಿ ಪಕ್ಷ ಸಂಘಟಿಸ್ತಾ ಇದ್ದಾರೆ ಯಾವ ರೀತಿ ಪಕ್ಷ ಒನ್ಸ್ ಫಾರ್ ಆಲ್ ಕ್ಲೋಸ್ ಕೊಟ್ಟಿದ್ದಾರೆ ಹಾಗಾಗಿ ಇದಕ್ಕೆ ಭವಿಷ್ಯ ಇಲ್ಲ ಇನ್ನು ಇಂಥವ್ರನ್ನ ನೀವು ಮತ್ತೆ ನೆಚ್ಚಿಕೊಂಡ್ರೆ ಮಾನ್ಯ ಯಡಿಯೂರಪ್ಪನವ್ರೇ ಬೇರೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ವ್ಯಕ್ತಿತ್ವನೇ ಬೇರೆ ಇವ್ರಿಗೂ ಅವ್ರಿಗೆ ಹೋಲಿಕೆ ಮಾಡಕ್ಕೆ ಸಾಧ್ಯನೇ ಇಲ್ಲ ಮಗ ಆಗಿರ್ಬೋದಷ್ಟೇ ಅವರ ಒಂದು ಆದರ್ಶ ಬೇರೆ ಅವ್ರ ಒಂದು ವ್ಯಕ್ತಿತ್ವ ಬೇರೆ ವಿರೋಧದಲ್ಲಿದ್ರು ಅಂತವ್ರನ್ನ ಮಾತಾಡಿ ಅವ್ರ ಜೊತೆಗಿಟ್ಕೊಳ್ತಾ ಇದ್ರು ನಿಮಗೆ ಯಾವ ಒಂದು ಗುಣನೂ ಬರ್ಲಿಲ್ಲ ನಿಮ್ದು ಹಠ ದ್ವೇಷದ ರಾಜಕಾರಣ ನಿಮ್ ತಂದೆಯವ್ರ ಜೊತೆಗೂ ನಾವು ಇದೇ ರೀತಿ ಕೆಲಸ ಮಾಡಿದ್ವಿ ಕೇವಲ ನಾವು ಬಸವರಾಜ್ ಬೊಮ್ಮಾಯಿ ಅವ್ರ ಜೊತೆ ಚೆನ್ನಾಗ್ ಕೆಲಸ ಮಾಡಿದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಮೇಲೆ ದ್ವೇಷ ಅವತ್ತು ನಿಮ್ ತಂದೆಯವ್ರನ್ನ ಮುಖ್ಯಮಂತ್ರಿ ಮಾಡುವಾಗ ಇಲ್ಲೇ ನಮ್ಮ ಮನೆಗೆ ಸಲಿ ಬಂದ್ರಿ ಏನೇನು ಭರವಸೆ ಕೊಟ್ರಿ ನನಗೆ ನಡ್ಕೊಂಡಿದೀರ ನೀವು ಬಸವಣ್ಣವ್ರ ಪಾದದ ಮೇಲೆ ಪ್ರಮಾಣ ಮಾಡಿದ್ರಿ ನಡ್ಕೊಂಡಿದೀರ ನೀವು ಏನಾದ್ರು ಒಂದು ವಿಚಾರದಲ್ಲಿ ಹ್ಮಪ್ಪ ಹತ್ತೊಂಬತ್ತು ಇಪ್ಪತ್ತು ಹಾಗಾಗಿ ಬಹಳಷ್ಟು ನೋವನ್ನ ಪಟ್ಟಿದೀವಿ ಆದರೆ ನಾವು ನಂಬಿರ್ತಕ್ಕಂತ ಪಕ್ಷ ರಾಷ್ಟ್ರೀಯ ನಾಯಕರುಗಳು ಅವರಿಗೆ ತಿಳಿಸುವಂತ ಕೆಲಸ ಮಾಡ್ತೀನಿ ಇವರು ಇದೇ ರೀತಿ ನಮ್ಮನ್ನ ರಾಜಕೀಯವಾಗಿ ಸಮಾಧಿ ಮಾಡೋಕ್ಕೆ ಹೊರಟಿದ್ರೆ ನಾವು ಕೂಡ ರಾಜಕೀಯದ ನಮ್ಮ ಅಳಿವು ಉಳಿನ ಪ್ರಶ್ನೆ ಆಗ್ತದೆ ನಾವು ಮುಂದೆ ಏನ್ ತೀರ್ಮಾನ ತಗೋಬೇಕು ತಗೋಬೇಕಾಗ್ತದೆ ಆ ಮಟ್ಟಕ್ಕೆ ತಂದು ನನ್ನನ್ನು ಬಿಟ್ಟಿದ್ದಾರೆ ಇದು ಹೇಳ್ಬಾರ್ದು ನಾನು ಇದೇ ನಮ್ಮ ಮನೆಯಲ್ಲಿ ಈಗಿನ ಮುಖ್ಯಮಂತ್ರಿಗಳು ಅಂದು ಮಾಜಿ ಮುಖ್ಯಮಂತ್ರಿಗಳು ಅವರು ನನಗೆ ಅತ್ಯಂತ ಆಪ್ತರು ನೋಡಯ್ಯ ನೀನು ಉಪಯೋಗಿಸ್ಕೊಂಡು ಅವರು ಕೈ ಬಿಟ್ಬಿಡ್ತಾರೆ ಮಧ್ಯದ ನೀರಲ್ಲಿ ಬಿಡ್ತಾರೆ ನನ್ನ ಬಹಳ ಜನರು ನನಗೆ ಅವ್ರ ಅನುಭವವನ್ನು ಹಂಚ್ಕೊಂಡಿದ್ದಾರೆ ನಿನಗೆ ಹೇಳ್ತಾ ಇದ್ದೀನಿ ಹೋಗ್ಬೇಡ ಅಂತ ಹೇಳಿದ್ರು ಬಹಳಷ್ಟು ಹೇಳಿದ್ರು ನಾವು ನಂಬಿ ಇವರನ್ನು ಹೋಗಿದ್ದಕ್ಕೆ ಇವತ್ತು ಈ ರೀತಿಯ ಪರಿಸ್ಥಿತಿ ನನ್ನ ತಂದಿದ್ದಾರೆ ಬಟ್ ನಮ್ದೇ ಆದಂತ ಶಕ್ತಿ ಇದೆ ರಾಜಕೀಯ ಶಕ್ತಿ ಇದೆ ಜನ ನಮ್ಮ ಜೊತೆ ಇದ್ದಾರೆ ಏನು ಮಾಡಬೇಕು ಅಂತಲೂ ಗೊತ್ತಿದೆ ನನಗೆ ದೆಹಲಿಗೆ ಇಷ್ಟಲ್ಲೇ ಭೇಟಿ ಕೊಡ್ತೀನಿ ಎಲ್ಲ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳನ್ನ ಮಾತಾಡ್ತೀನಿ ಅನೇಕ ಜಿಲ್ಲೆಗಳಲ್ಲಿ ಇದೇ ರೀತಿ ಆಗಿದೆ ಪಾಪ ಕೆಲವ್ರಿಗೆ ಯಾಕೋ ಧೈರ್ಯವಾಗಿ ಮುಂದೆ ಬರೋಕ್ಕಾಗ್ತಾ ಇಲ್ಲ ಅಷ್ಟೇ ಬಿಟ್ಟರೆ ಯಾವ ರೀತಿ ಲಾಭ ಎಲ್ಲ ಒಳಗಡೆ ಇದೆ ಯಾವಾಗ ಅದು ಸ್ಫೋಟ ಆಗ್ತದೆ ಗೊತ್ತಿಲ್ಲ ಒಬ್ಬ ನಾಯಕರನ್ನ ಒಳ್ಳೆ ನಾಯಕರನ್ನ ಅಂದ್ರೆ ಜನರ ಜೊತೆ ಇದ್ದಂತ ನಾಯಕರನ್ನ ಒಬ್ಬನ ವಿಶ್ವಾಸಕ್ಕೆ ತಗೊಳ್ಳುವಂತ ಪರಿಸ್ಥಿತಿ ಇಲ್ಲ ಇವತ್ತು ಎಸ್ ಬಾಸ್ ಅನ್ಬೇಕಷ್ಟೇ ನೀವೇನ್ ಮಾಡ್ತೀರೋ ಅದು ರೈಟ್ ಆ ರೀತಿಯ ಒಂದು ಮನೋಸ್ಥಿತಿಯಲ್ಲಿ ಇವರು ಮುಂದುವರಿಸಿದ್ರೆ ಖಂಡಿತವಾಗಿಯೂ ಕೂಡ ಎಷ್ಟೋ ಜನರು ಕಟ್ಟಿ ಬೆಳೆಸಿರ್ತಕ್ಕಂಥ ಪಕ್ಷನ ಅವನಿತಿಗೆ ತಕೊಂಡೋಗುವಂತ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಇವರ ಧೋರಣೆಗೆ ನನ್ನ ಧಿಕ್ಕಾರ ಇವರ ಅಹಂಕಾರಕ್ಕೆ ಧಿಕ್ಕಾರ ಇವರ ಮನೋಸ್ಥಿತಿಗೆ ನನ್ನ ಧಿಕ್ಕಾರ ಇದೆ ಇವರನ್ನ ನಾನು ಆಗ್ರಹಪೂರ್ವಕವಾಗಿ ಕೇಂದ್ರ ನಮ್ಮ ನಾಯಕರುಗಳಲ್ಲಿ ಮನವಿ ಮಾಡ್ತೇನೆ ಇವ್ರ ಧೋರಣೆಯನ್ನಾದರೂ ಬದಲಾಯಿಸಿ ಸರಿಪಡಿಸಿ ಇಲ್ಲ ಇವರನ್ನೇ ಬದಲಾಯಿಸಿ ಅಂತ ಹೇಳಿ ನಾನು ನನ್ನ ಆಗ್ರಹ ಪೂರ್ವಕವಾದಂತ ಮನವಿಯನ್ನ ತಮ್ಮ ಮೂಲಕ ಮಾಡುವಂಥ ಪರಿಸ್ಥಿತಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ನಮ್ಮ ನಾಯಕರುಗಳಲ್ಲಿ ನಾನು ಕೇಳಿ ಮಾನ್ಯ ಪ್ರಧಾನಿಗಳಲ್ಲಿ ಮಾನ್ಯ ಅಮಿತ್ ಶಾರವರಲ್ಲಿ ಮಾನ್ಯ ನಡ್ಡಾವ್ರವರಲ್ಲಿ ನಾನು ಅಪಾಯಿಂಟ್ಮೆಂಟ್ ಕೇಳ್ತೀನಿ ಸದನ ಪ್ರಾರಂಭ ಅನೇಕ ನಮ್ಮ ಎಂ ಪಿಗಳು ಈಗಾಗಲೇ ಅವರ ಭಾವನೆಗಳನ್ನು ಕೂಡ ನನ್ನ ಜೊತೆ ಹಂಚ್ಕೊಂಡಿದ್ದಾರೆ ಬಹುಶಃ ನಾವೆಲ್ಲ ಹೋಗಿ ಇವತ್ತು ಬಹಿರಂಗ ಪತ್ರ ಕೂಡ ಹೋಗ್ತಾ ಇದೆ ಅನೇಕರು ಕಳಿಸ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ಒಂದು ಇತಿಶ್ರೀ ಆಡಬೇಕು ಅಂತೇಳಿ ನಾವೆಲ್ಲ ಕೂಡ ಮನವಿಯನ್ನು ಮಾಡ್ತೇವೆ ಇಷ್ಟು ವಿಷಯಗಳನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಇವತ್ತು ನಾನು ಇವತ್ತು ತಮ್ಮನ್ನು ಆಹ್ವಾನ ಮಾಡಿದ್ದೆ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಕೂಡ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ ಹ್ಮ್ ನನಗೆ ಬಣದಲ್ಲಿ ಇವೆಲ್ಲ ನನಗೆ ಅನೇಕ ಕಡೆ ಅನೇಕ ಬಾರಿ ಆಹ್ವಾನ ಇತ್ತು ನಾನೆಲ್ಲೂ ಕೂಡ ಹೋಗಿಲ್ಲ ಹಾಗೆ ಅಂತೇಳ್ಬಿಟ್ಟು ಅವರು ಹೇಳ್ತಾ ಇರೋದು ಸರಿಯಲ್ಲ ಅಂತ ಹೇಳೋದಿಲ್ಲ ನಾನು